6 ವರ್ಷದ ಹಿಂದೆ ಇದೇ ದೇವಸ್ಥಾನದಲ್ಲಿ ನಮ್ಮ ಸಿನಿಮಾ ಭರ್ಜರಿ ಮುಹೂರ್ತ ಆಯಿತು. ಸಿನಿಮಾ ತುಂಬ ಚೆನ್ನಾಗಾಯಿತು. ಆ್ಯಂಡ್ ಇವತ್ತು Ayogya 2 ಈ ಸೇಮ್ ಟೆಂಪಲಲ್ಲಿ ದೊಡ್ಡ ಗಣಪತಿ ದೇವಸ್ಥಾನದಲ್ಲಿ ಮುಹೂರ್ತ ಮಾಡಿದ್ವಿ. ಆ್ಯಂಡ್ ಅಶ್ವಿನಿ ಮ್ಯಾಮ್ಗೆ thanks ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅವರ ಬ್ಲೆಸ್ಸಿಂಗ್ಸ್ ನಮ್ಮ ಸಿನಿಮಾ ತಂಡದ ಮೇಲೆ ಇರುತ್ತೆ. ಆ್ಯಂಡ್ ಖುಷಿ ಆಯಿತು. ಅಯೋಗ್ಯ ಸೀಕ್ವಲಲ್ಲಿ ಪ್ರತಿಯೊಬ್ಬರೂ ಇದ್ದೀವಿ. ಆ್ಯಂಡ್ ಹೊಸ ಸೇರ್ಪಡೆಗಳಿಗೆ welcome to our team. And ತುಂಬ ಚೆನ್ನಾಗಾಗತ್ತೆ ಈ ಸಿನಿಮಾ, because ಮೊದಲನೇ ಸಿನಿಮಾ ಲೈಕ್ ಪಾರ್ಟ್ 1 ನಮಗೆ ತುಂಬ ಒಳ್ಳೆ ಪ್ರತಿಕ್ರಿಯೆ ಸಿಕ್ತು ನಮಗೆ ಆಲ್ ಓವರ್ ಕರ್ನಾಟಕ. ಆ್ಯಂಡ್ ಹಾಡುಗಳು, ಅದು ನಾವು Ayogya 2 ಅಂದ ತಕ್ಷಣ ಫಸ್ಟ್ ನಮಗೆ ತಲೆಗೆ ಬಂದಿದೆ ಏನಮ್ಮಿ ಏನಮ್ಮಿ, ಅದರದ್ದು ರೀಪ್ಲೇಸ್ಮೆಂಟ್ ಯಾವುದು ಅಂತ. ಸೊ ಹಾಗೆ ಮಾತಾಡ್ತಾನು ನಾವು ಅದೇ ಅಂದ್ಕೊಂಡ್ವಿ, there is no replacement, Enammi is like the masterpiece ಅಂತ ಅನಿಸ್ತು. ಚೇತನ್ ಸರ್ ಬರೆದಿರುವಂಥ ಹಾಡೋದು. ಆ್ಯಂಡ್ ಅರ್ಜುನ್ ಸರ್, AJ, seriously ಈ ಒಂದು ವೇದಿಕೆ ಮೇಲೆ ನಾವು ಎಲ್ಲರೂ ನಿಮ್ಮನ್ನು ಮಿಸ್ ಮಾಡ್ಕೊಳ್ತಿದ್ದೀವಿ. Because Mahesh ಅವರು ಎಷ್ಟು ಇಂಪಾರ್ಟೆಂಟ್ ಆಗಿದ್ರು, DOP sir ಎಷ್ಟು ಇಂಪಾರ್ಟೆಂಟ್ ಆಗಿದ್ರು, ನೀವು ಅಷ್ಟು ಇಂಪಾರ್ಟೆಂಟ್ ಆಗಿದ್ರಿ ನಮ್ಮ ಸಿನಿಮಾಗೆ. So we are really missing you. ಮುಂದಿನ ಈವೆಂಟಲ್ಲಿ ಡೆಫಿನೆಟ್ಲಿ ಅವ್ರು ಇರ್ತಾರೆ ಅಂತ ಭಾವಿಸ್ತೀನಿ. ಆ್ಯಂಡ್ ನನಗೆ ತಬ್ಲಾ ನಾನಿ ಸರ್ ಹೇಳಿದ್ರು, ಸತೀಶ್ ಸರ್ ಇಲ್ಲ ನಾನು ಏನೋ ಸಪೋರ್ಟ್ ಮಾಡ್ತೀವಿ. ಖಂಡಿತ ಇಲ್ಲ, ಇಲ್ಲಿರುವಂಥ ಎಲ್ಲ ಸೀನಿಯರ್ ಆರ್ಟಿಸ್ಟ್ ಅವರ ಸಪೋರ್ಟ್ಗೆ ನಾವು ತುಂಬ ಚೆನ್ನಾಗಿ ಕೇಳಿಸ್ಕೊಂಡು, ಇನ್ಫ್ಯಾಕ್ಟ್ ನನಗೆ ನಮ್ಮ ತಂದೆ ಪಾತ್ರ ಅವರಂತೂ ನಿಜವಾಗ್ಲೂ ನಾನು ಅವರ ಮಗಳು, ಅವ್ರು ನನ್ನ ತಂದೆ ಥರನೇ ಇದ್ವಿ. ಅವಾಗ ಇನ್ನೂ ಬಹುಶಃ ಮೇಘ್ನಾ ಮದುವೆ ಆಗಿರಲಿಲ್ಲ. It was almost like 2 ತಿಂಗಳಿತ್ತು ಇನ್ನು ಮದುವೆಗೆ. ಸೊ ಅವಾಗ ಹೆಂಗೆ ನಡೀತಿದೆ ಪ್ರಿಪ್ರೇಷನ್ಸ್ ಅಂತ ಕೇಳ್ತಿದ್ದೆ. And he was actually in tears. ನಮ್ಮದು ಲಾಸ್ಟ್ ಕ್ಲೈಮ್ಯಾಕ್ಸಲ್ಲಿ ನಮ್ಮ ಮದುವೆ ಆಗುತ್ತೆ. ಸೊ ಅವಾಗ ನಿಜವಾಗ್ಲೂ ಅವರು he was in tears, because ಅವರ ರಿಯಲ್ ಲೈಫ್ ಮಗಳು ಅವ್ರದ್ದು ಮದುವೆ ಆಗ್ತಿತ್ತು ಅವಾಗ ಅಂತ. ಸೊ ಖಂಡಿತವಾಗ್ಲೂ ಅವರ ಒಂದು ಸಪೋರ್ಟ್ ಆ್ಯಂಡ್ ಕೆಲವೊಂದು ವಿಷಯಗಳಲ್ಲಿ ಅವ್ರು ನನಗೆ ಟಿಪ್ಸ್ ಕೊಡ್ತಿದ್ರು. ಇಲ್ಲಿ ಯಾರು ಆಫ್ಟರ್ ಲೈಕ್ 6 ಇಯರ್ಸ್ ಆದಮೇಲೆ ನಾವು ಏನೇ ಮಾಡಿದ್ರು, ನೀವೇನು ಹೇಳಿದ್ರು, ನೀವೇನು ಮಾರ್ಗದರ್ಶನ ಹೇಳಿದ್ರು ನಾವು ಅದನ್ನು ನಡ್ಕೊಂಡು ಹೋಗೇ ಹೋಗ್ತೀವಿ. You are our senior. Thank you so much ನಮ್ಮ ಸಿನಿಮಾದಲ್ಲಿ ಭಾಗಿಯಾಗಿದ್ದಕ್ಕೆ. ಆ್ಯಂಡ್ ಅರುಣಾ ಮ್ಯಾಮ್ ಕೂಡ ಅಷ್ಟೇ, ಸತೀಶ್ ಸರ್ ಅವರ ತಾಯಿ ಪಾತ್ರ, I think ಒಂದು ಎರಡು ಸೀನಲ್ಲಿ ನಮಗೆ ಅವಕಾಶ ಇತ್ತು. ಬಟ್ ಓವರ್ ಆಲ್ ಹೇಳಬೇಕು ಅಂದರೆ ಪ್ರತಿಯೊಬ್ಬರ ಜೊತೆ ನಾನು ಕೆಲಸ ಮಾಡಿರುವಂಥದ್ದು ತುಂಬ ಖುಷಿ ಇದೆ ನನಗೆ. ಆ್ಯಂಡ್ ಮಾಸ್ತಿ ಸರ್, ನಿಮ್ಮ ಡೈಲಾಗ್ಸ್ ನಾವು ಹಲವಾರು ಸಿನಿಮಾದಲ್ಲಿ ನನಗೆ ಅವಕಾಶ ಸಿಕ್ಕಿದೆ ಅದನ್ನು ಹೇಳೋದಕ್ಕೆ. ಆ್ಯಂಡ್ ಈ ಸಿನಿಮಾದಲ್ಲೂ we are associating again. Thank you so much ನಿಮಗೂ ಕೂಡ. ಆ್ಯಂಡ್ ವಿಶ್ವಜಿತ್ ಸರ್, ಫಸ್ಟ್ ಟೈಮ್ ನಿಮ್ಮ ಜೊತೆ ಅಸೋಸಿಯೇಟ್ ಆಗ್ತಿರೋದು ಖುಷಿ ಇದೆ. ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ನಿರ್ಮಾಪಕರು, ಇದು ಅವರ ಎರಡನೇ ಸಿನಿಮಾ. ಆ್ಯಂಡ್ ನಮ್ಗೆಲ್ಲರ ಕಡೆಯಿಂದ ಅವ್ರಿಗೆ ಒಳ್ಳೇದಾಗಲಿ. ಸಿನಿಮಾ ಮೊದಲನೇ ಸಿನಿಮಾ ನಮಗೆ ಎಷ್ಟು ಸಕ್ಸಸ್ ಸಿಗುತ್ತೋ ಅನ್ನೋದು ಐಡಿಯಾನೇ ಇರಲಿಲ್ಲ ನಮಗೆ. ಸಿನಿಮಾ ಮಾಡ್ಕೊಂಡೋದ್ವಿ, ನಮ್ಮ ಜವಾಬ್ದಾರಿ ಏನೋ ಒಳ್ಳೆ ಸಿನಿಮಾ ಮಾಡಿಕೊಡೋದು ಅಂತ. ಬಟ್ ಸಕ್ಸಸ್ ಕೊಟ್ಟಿದ್ದು ನಮಗೆ ಅಭಿಮಾನಿಗಳು. And thank you so much ಅವ್ರು ಎಲ್ರಿಗೂ. ಈ ಸಿನಿಮಾ ಸೀಕ್ವಲಲ್ಲಿ ನಾವು ತುಂಬ ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ತೀವಿ ಅನ್ನೋ ಒಂದು ಪ್ರಾಮಿಸ್ ನಾವು ಹೇಳ್ಬೋದು ಅಷ್ಟೇ. ಅದ್ರ ಜೊತೆಗೆ ಎಲ್ಲ ಮಾಧ್ಯಮದವರಿಗೆ ನನ್ನ ನಮಸ್ಕಾರಗಳು, because day ಒನ್ನಿಂದ you have been very supportive and ಮುಂದೆ ಕೂಡ ಸಪೋರ್ಟಿವ್ ಆಗಿರ್ತೀರಾ ಅಂತ ಅಂದ್ಕೊಳ್ತೀನಿ. Thank you so much. And ನಮ್ಮ ಮ್ಯಾನೇಜರ್ಸ್, ಎಲ್ಲ technicians, Nayan, Archana, everyone, literally everyone, ನಾನು ಎಲ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. Thank you so much. Thank you. Intentionally it was not like ನಾನು ಅವ್ರ ಬಗ್ಗೆ ಮಾತಾಡ, ಇನ್ ಜನರಲ್ ಆಗಿ ಮಾತಾಡ್ತಿದ್ದೆ. ನನಗೆ ಅನಿಸ್ತಿತ್ತು ಏನೋ ಬೇಗ ತುಂಬ ಟೈಮ್ ತೊಗೊಳ್ತಿದ್ದೀನ ಅಂತ, ಅದಕ್ಕೋಸ್ಕರ. ಇಲ್ಲ, ಖಂಡಿತವಾಗ್ಲೂ ಹೇಳ್ತೀನಿ, ನಾವಿಬ್ರು ಒಂಥರ ಅಲ್ಲಿ ಟಾಮ್ ಆ್ಯಂಡ್ ಜೆರಿ ಹೆಂಗಿರುತ್ತೋ ನಾವು real life Tom and Jerrys. We have that kind of freedom. This is our third time ನಾವಿಬ್ರು ಪೇರ್ ಆಗ್ತಿರೋದು ಸಿನಿಮಾಗೆ. And we compliment each other, we fight each other, we actually like ಅಷ್ಟು ನಮಗೆ ಒಂದು ಫ್ರೀಡಮ್ ಇದೆ. ಅವ್ರು ಏನೇ ಹೇಳಿದ್ರು, ಇನ್ಫ್ಯಾಕ್ಟ್ ನಾವು ಫೋಟೋಶೂಟಲ್ಲಿ, ನಾವು ಫೋಟೋಶೂಟ್ ಮಾಡ್ತಿರ್ಬೇಕಾದ್ರೆ ಸತ್ಯವಾಗ್ಲೂ ಈ ಮಾತು ಹೇಳ್ತೀನಿ, ಅವ್ರನ್ನ ನೋಡಿದಾಗ ನಾನು ಅವ್ರಿಗೆ ಕಾಂಪ್ಲಿಮೆಂಟ್ ಮಾಡಿದೆ, 6 ಇಯರ್ಸ್ ನೀವು ಹೆಂಗಿದ್ರು ಈಗಲೂ ಹಾಗೆ ಇದ್ದೀರಾ ನೀವು ಅಂತ. ಅದೇ ಫಿಸಿಕ್ ಮೇಂಟೈನ್ ಮಾಡಿದ್ದಾರೆ ಅವರು. In fact he complimented me the same. ಇಲ್ಲ ಇಲ್ಲ, ನೀವು ಹಾಗಿದ್ದೀರಾ. Sir, no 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 no, ನೀವು ಹಾಗೆ ಇದ್ದೀರಾ ಅಂತ. So it was like a challenge ನಮ್ಮಿಬ್ಬರ ಕಡೆಯಿಂದ ಇವ್ರಿಗೆ. ಸೀಕ್ವಲ್ 3, ಅದು ಪಾರ್ಟ್ 3 ಮಾಡಿದ್ರು ನಾವು ಹೀಗೆ ಇರ್ತೀವಿ ಅಂತ ನಾವು ಅವ್ರಿಗೆ ಹೇಳಿದ್ದೀವಿ. ಅವ್ರು ಹೆಂಗಿರ್ತಾರೋ ಗೊತ್ತಿಲ್ಲ ನಮಗೆ. ಪ್ರಾಬಬ್ಲಿ ಅವ್ರಿಗೆ ಮದುವೆ ಆಗಿರುತ್ತೆ ಅವಾಗ. ಬಟ್ ಕತೆ ಅಂತೂ ತುಂಬ ಚೆನ್ನಾಗಿ ಅದ್ಭುತವಾಗಿ ಬಂದಿದೆ. ಅದು ಸತೀಶ್ ಅವ್ರು ಹೇಳ್ತಾರೆ ಇವಾಗ. And over to you Satish, thank you so much ಮತ್ತೊಮ್ಮೆ ನಾವಿಬ್ಬರು ಅಸೋಸಿಯೇಟ್ ಆಗಿದ್ದಕ್ಕೆ.
ಆ್ಯಂಡ್ ನಮಗೆ ತುಂಬ.